ಸ್ವಿಫ್ಟ್ ಹುಡ್ಕೋರ್ಗೆ ಹಿಂಗೆ ಉದ್ದಕ್ಕೆ ನಾಲ್ಕು ಸ್ವಿಫ್ಟ್ ಇದೆ. ಹೇಳಿ ಸರ್.
ಸರ್, ಇದು ಬಂದು fourteen model, single owner, L X I.
Okay.
A C, power steering ಮಾತ್ರ ಬರುತ್ತೆ, ಪವರ್ ವಿಂಡೋ ಬರಲ್ಲ.
ಓಕೆ.
ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಸಿಂಗಲ್ ಓನರ್ ಗಾಡಿ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಎ ಸಿ, ಪವರ್ ಸ್ಟೇರಿಂಗ್, ಒಳ್ಳೆ ಲೆದರ್ ಸೀಟ್ಸ್, ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಸರ್, ಇದು ಬಂದು ಒಂದು ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
Sir, three lakh ninety thousand.
ಹೌದು, ಒಂದು ಫೋರ್ ಏಯ್ಟಿ ಕೊಟ್ಬಿಡೋಣ ಸರ್.
ಇನ್ನು final to final?
Final to final four eighty.
Four eighty final.
Four, ಅದರಲ್ಲೂ ಡೀಸೆಲ್ ಗಾಡಿ ಸರ್. ಇದು ಫೈನಲ್ ಟು ಫೈನಲ್ ಎರಡು ಲಕ್ಷದ ಐದು ಸಾವಿರ ರೂಪಾಯಿಗೆ ಆಗುತ್ತೆ ಸರ್.
Two lakh five ತೌಸಂಡ್ಗೆ ನಿಮ್ಗೆ ಸ್ವಿಫ್ಟ್ ಡೀಸೆಲ್ ವೆಹಿಕಲ್ ಸಿಗ್ತೈತೆ.
ಇನ್ಶೂ ಇನ್ಶೂರೆನ್ಸ್ ಅಲ್ಲಿ ಅದು ಟೆನ್ ಮಾಡಲು, second owner, V D I.
Okay.
ತುಂಬಾ ಜನ ಡೀಸೆಲ್ ಗಾಡಿ ಅಂತ ಕೇಳ್ತಾರೆ. ಡಿ- ಅದು ಡಿಮ್ಯಾಂಡ್ ಆದ ವೆಹಿಕಲ್ ಏನೆ. ಯಾಕಂದ್ರೆ ಸ್ವಿಫ್ಟ್ ಅಲ್ಲಿ ಡೀಸೆಲ್ ಸ್ಟಾಪ್ ಮಾಡಿರೋದ್ರಿಂದ ಡಿಮ್ಯಾಂಡ್ ಆದ ವೆಹಿಕಲ್.
ಹೌದು.
ಸರ್, ಇದು ಬಂದು ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
Two lakh eighty five thousand.
ತುಂಬಾ ಚೆನ್ನಾಗಿದೆ. ಬನ್ನಿ ಸರ್, ಒಂದು ಆರು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡೋಣ.
ಸರ್, ಫೈನಲ್ ಟು ಫೈನಲ್ ಏನಾರ?
ಫೈನಲ್ ಟು ಫೈನಲ್ ಬಂದು ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಡೋಣ. ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಕೋಟಿಂಗ್ ಇದೆ. ಬನ್ನಿ ಸರ್, ಬರೀ ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಕೊಡಿ.
ಫೋರ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ.
ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಫಿಫ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ ಕೊಡ್ತೀನಿ.
ಅದು ಕೂಡ Dzire diesel vehicle?
ಇಲ್ಲ sir, petrol ಗಾಡಿ, V X I.
Petrol vehicle, V X I, okay.
ಹೌದು, ಇದು ಗಾಡಿ ತುಂಬಾ ಚೆನ್ನಾಗಿದೆ.
ಸರ್, ಇದು ಫೋರ್ ವೀಲ್ ಡ್ರೈವ್?
ಹೌದೌದು ಸರ್, ಇದು ನಾಲ್ಕು ಲಕ್ಷದ ಐವತ್ತೈದು ಸಾವಿರ ಕೋಟಿಂಗ್ ಇದೆ.
Okay.
Sir, ಬನ್ನಿ ಸರ್, ಇನ್ನೊಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡೋಣ.
Okay. Maruti Suzuki Swift, ಅದು ಕೂಡ ಡೀಸೆಲ್ ಮಿಡಿಲ್ ವೇರಿಯಂಟ್ ಗಾಡಿ. ಗಾಡಿ ಮಾತ್ರ ಎಲ್ಲ ಔಟ್ಲುಕ್ ಈ ತರ ಇದೆ, ವೈಟ್ ಕಲರ್. ಓನರ್ಶಿಪ್ ಏನಾಗಿದೆ?
ಸರ್, ಇದು ಬಂದು fourteen fifteen, fourteen manufacturing, fifteen registration, single owner ಗಾಡಿ, ಅದರಲ್ಲೂ ಡೀಸೆಲ್ ಗಾಡಿ, ವಿ ಡಿ I.
okay. ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ರ?
ಸರ್, ಇದು ಬಂದು ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಸಣ್ಣ ಪುಟ್ಟ ಕೆಲಸ ಏನು ಇಲ್ಲ. ತಗೊಂಡು ಡೀಸೆಲ್ ಹಾಕ್ಸ್ಕೊಂಡು ಓಡಿಸೋ ಅಂತ ಗಾಡಿ ವೆಹಿಕಲ್ ಇದು.
ಓಡಿಸ್ತಾ ಇರೋದಷ್ಟೇ.
ಗಾಡಿ ತುಂಬಾ ಚೆನ್ನಾಗಿದೆ. ಎ ಸಿ, ಪವರ್ ಸ್ಟೇರಿಂಗ್, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ ಸರ್. ಇದು ಬಂದು ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
Four lakh eighty five thousand, ಅದು ಕೂಡ diesel V D I, single owner.
ಹೌದು, ಯಾಕಂದ್ರೆ ಬಜಾರಲ್ಲಿ ನಿಮ್ಗೆ ಐದು ಲಕ್ಷ. ಹಾ, ಸಿಂಗಲ್ ಓನರ್ ಗಾಡಿ.
ಸೊ ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಅದು ಕೂಡ ಡೀಸೆಲ್ ವೆಹಿಕಲ್. ಅಂಡ್ ನಿಮ್ಗೆ ಒಳಗಡೆ interiors, power steering, leather interiors, music system ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಎಷ್ಟು ರನ್ ಆಗಿದೆ ಸರ್ ಇದು?
ಗಾಡಿ ಕ್ಲಾಸ್ ಆಗಿದೆ ಸರ್. ಗಾಡಿ ತುಂಬಾ ಚೆನ್ನಾಗಿದೆ. ಸಿಂಗಲ್ ಓನರ್ ಗಾಡಿ ಅದನ್ನು.
ಎಷ್ಟು ರನ್ ಆಗಿದೆ?
ಸರ್, ಇದು ಬಂದು ಏಯ್ಟಿ ಫೋರ್ ಚೇಂಜ್ ಓಡಿದೆ. ಒಂದು ಫೋರ್ ಏಯ್ಟಿ ಕೊಟ್ಬಿಡೋಣ ಸರ್.
ಇನ್ನು final to final?
Final to final four eighty.
Four eighty final, loan ಆಗುತ್ತೆ ಕಂಪಲ್ಸರಿ.
Four eighty ಮಾಡೋಣ.
ಅಂಡ್ ಅದೇ ತರ ಇನ್ನೂ ಒಂದು ಮಾರುತಿ, ಇನ್ನೂ ಒಂದು ಸ್ವಿಫ್ಟ್ ವೆಹಿಕಲ್ ಇದೆ, ಅದು ಕೂಡ ರೆಡ್ ಕಲರ್.
ಸರ್, ಸ್ವಿಫ್ಟ್ ಬಂದು L D I, seven seven ಮಾಡಲು ಸೆವೆನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಸೆಕೆಂಡ್ ಓನರ್, ಡೀಸೆಲ್ ಗಾಡಿ ಸರ್.
Okay.
ಅದರಲ್ಲಿ ಅದರಲ್ಲಿ ಮ್ಯಾಗ್ ವೀಲ್ ಎಲ್ಲ ಬರುತ್ತೆ.
Okay. Out of market alloy wheel, mag wheel ಬರುತ್ತೆ ನಿಮ್ಗೆ. ಅಂಡ್ ಇದು ಕೂಡ L D I diesel vehicle.
Sir, A C A C power steering ಮಾತ್ರ ಬರುತ್ತೆ, ಪವರ್ ವಿಂಡೋ ಬರಲ್ಲ.
Okay okay
ಗಾಡಿ ಮಾತ್ರ ಚೆನ್ನಾಗಿದೆ. ಅದರಲ್ಲೂ ಡೀಸೆಲ್ ಗಾಡಿ ಸರ್. ಇದು ಫೈನಲ್ ಟು ಫೈನಲ್ ಎರಡು ಲಕ್ಷದ ಐದು ಸಾವಿರ ರೂಪಾಯಿ ಆಗುತ್ತೆ sir.
Two lakh five ತೌಸಂಡ್ಗೆ ನಿಮ್ಗೆ ಸ್ವಿಫ್ಟ್ ಡೀಸೆಲ್ ವೆಹಿಕಲ್ ಸಿಗ್ತೈತೆ.
ಇನ್ಶೂ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಇನ್ಶೂರೆನ್ಸ್ ಕೂಡ ನಾನು ಕಟ್ಕೊಡ್ತೀನಿ.
ಕಟ್ಟಿ ಕೊಟ್ಟಿ ಟೂ ಲ್ಯಾಕ್ ಫೈವ್ ತೌಸಂಡ್.
ಹೌದು.
ಅಂಡ್ ಅದೇ ತರ ಇನ್ನೊಂದು ಸ್ವಿಫ್ಟ್, ಸ್ವಿಫ್ಟ್ ಹುಡ್ಕೋರ್ಗೆ ಹಿಂಗೆ ಉದ್ದಕ್ಕೆ ನಾಲ್ಕು ಸ್ವಿಫ್ಟ್ ಇದೆ. ಹೇಳಿ ಸರ್.
ಸರ್, ಇದು ಬಂದು fourteen ಮಾಡಲು, single owner, L X I.
Okay.
A C, power steering ಮಾತ್ರ ಬರುತ್ತೆ, ಪವರ್ ವಿಂಡೋ ಬರಲ್ಲ.
ಓಕೆ.
ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಸಿಂಗಲ್ ಓನರ್ ಗಾಡಿ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಎ ಸಿ, ಪವರ್ ಸ್ಟೇರಿಂಗ್, ಒಳ್ಳೆ ಲೆದರ್ ಸೀಟ್ಸ್, ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಸರ್, ಇದು ಬಂದು ಒಂದು ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
Sir, three lakh ninety thousand.
ಹೌದು.
V D I sir ಇದು? Sorry, V X I petrol vehicle, L X I.
Sir, L X I, L X I. Power window ಮಾತ್ರ ಬರಲ್ಲ. ಬನ್ನಿ ಸರ್, ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ sir.
Three lakh seventy five ತೌಸಂಡ್ಗೆ ನಿಮ್ಗೆ Swift and brand new J K tyres ಎಲ್ಲ ಇದೆ ಗಾಡಿಯಲ್ಲಿ.
ಹೌದು
ಏನು ಒಂದ್ ರೂಪಾಯಿ ಖರ್ಚಿಲ್ಲ, ಬರೀ ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದಷ್ಟೇ.
ಸರ್, ಗುಡ್ ಕಂಡೀಷನ್ ಗಾಡಿ.
ಸೊ ನೋಡ್ತಾ ಇರ್ಬೋದು ಒಳಗಡೆ ಇಂಟೀರಿಯರ್ಸ್ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. So power steering, A C ಬರುತ್ತೆ ನಿಮ್ಗೆ ಅಂಡ್ ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಇದೆ.
ಪವರ್ ವಿಂಡೋ ಒಂದು ಬರಲ್ಲ ಸರ್, ಮಿಕ್ಕಿದೆಲ್ಲ ಎಲ್ಲ ಬರುತ್ತೆ.
ಮಿಕ್ಕಿದೆಲ್ಲ ಬರುತ್ತೆ. ಏನ್ ಹೇಳಿ ಸರ್ ಪ್ರೈಸ್ ಈ ವೆಹಿಕಲ್ಗೆ?
ಸರ್, ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಅಂಡ್ ಅದೇ ತರ ಇನ್ನೂ ಒಂದು ಸ್ವಿಫ್ಟ್ ಆಪಲ್ ಕಟ್ ಇದೆ.
ಸರ್, ಶಿಫ್ಟ್ ಇದು Swift twenty model, single owner, V X I optional, A C, power steering, power window, ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ.
Okay okay
ಗಾಡಿ ತುಂಬಾ ಚೆನ್ನಾಗಿದೆ. Genuine meter, accident free vehicle, ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಸರ್. ಇದು ಬಂದು ಒಂದ್ ಲಕ್ಷ ಓಡಿದೆ.
ಓಕೆ
ಸರ್, ಇದು ಫೈನಲ್ ಟು ಫೈನಲ್ ಬಂದು ಐದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
five lakh ninety five thousand. ಇನ್ನೂ ಫೈನಲ್ ಟು ಫೈನಲ್ ಏನಾರು ಆಗುತ್ತಾ?
ಬನ್ನಿ ಸರ್, ಐದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ.
ಐದು ಲಕ್ಷ ಎಂಬತ್ತೈದ?
ಐದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ ಬನ್ನಿ
ಫೈವ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ನಿಮ್ಗೆ ಈ ಗಾಡಿ ಕೊಡ್ತಿದ್ದಾರೆ. ಅಂಡ್ ಇದು ಬಂದ್ಬಿಟ್ಟು Swift V X I.
sir. Swift V D I sir ಅದು.
V D I ಇದು?
ಹಾ, ಅಲ್ಲ, ಇದು ವಿ ಎಕ್ಸ್ I, ಇದು ವಿ ಎಕ್ಸ್ I.
ಇದು ವಿ ಎಕ್ಸ್ ಐ. So ನೋಡ್ತಾ ಇರ್ಬೋದು, steering mounted controls, air bag, A B S, music system, leather interiors, packed vehicle ಅಂತಾನೆ ಹೇಳ್ಬೋದು. So petrol vehicle Swift, interiors ಮಾತ್ರ ಬೊಂಬಾಟ್ ಆಗಿದೆ. ನೋಡ್ತಾ ಇರ್ಬೋದು, ಗಾಡಿ ಔಟ್ಲುಕ್ ಕೂಡ ಸೂಪರ್ ಆಗಿದೆ. ಅಂಡ್ ಏಯ್ಟಿ ಪರ್ಸೆಂಟ್ ಲೋನ್ ಆಗುವಂತ ವೆಹಿಕಲ್. ಒಂದು twenty to thirty percent down payment ಮಾಡ್ಬಿಟ್ರೆ ನಿಮ್ಗೆ ಗಾಡಿ ಆರಾಮಾಗಿ ಸಿಕ್ಬಿಡುತ್ತೆ.
ಖಂಡಿತ ಸರ್.
ಸರ್, ಏನ್ ಹೇಳಿದ್ದು ಗಾಡಿ ಇದು? ಫೋರ್ ಲ್ಯಾಕ್
ಸರ್, ಇದು ಫೈವ್ ಏಯ್ಟಿ ಫೈವ್ ಆಗುತ್ತೆ.
five lakh eighty five thousand.
ಹೌದೌದು
Okay okay and ಅದೇ ತರ ಇನ್ನೂ ಒಂದು ಡೀಸೆಲ್ ವೆಹಿಕಲ್ ಇದೆ, ಸ್ವಿಫ್ಟ್.
ಸರ್. ಸ್ವಿಫ್ಟ್ ಅಲ್ಲಿ ಅದು ಟೆನ್ ಮಾಡಲು, second owner, V D I.
Okay
ತುಂಬಾ ಜನ ಡೀಸೆಲ್ ಗಾಡಿ ಅಂತ ಕೇಳ್ತಾರೆ. ಡಿ- ಅದು ಡಿಮ್ಯಾಂಡ್ ಆದ ವೆಹಿಕಲ್ ಏನೆ. ಯಾಕಂದ್ರೆ ಸ್ವಿಫ್ಟ್ ಅಲ್ಲಿ ಡೀಸೆಲ್ ಸ್ಟಾಪ್ ಮಾಡಿರೋದ್ರಿಂದ ಡಿಮ್ಯಾಂಡ್ ಆದ ವೆಹಿಕಲ್.
ಹೌದು.
ಸರ್, ಇದು ಬಂದು ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
Two lakh eighty five thousand. Okay sir. And ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇನ್ನೊಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡೋಣ ಸರ್. ಟೂ ಏಯ್ಟಿಗೆ ಮಾಡೋಣ ಸರ್.
ಟು ಎಷ್ಟು ಸರ್?
ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಮಾಡೋಣ.
ಟೂ ಏಯ್ಟಿಗೆ ನಿಮ್ಗೆ ಸ್ವಿಫ್ಟ್, ಅದು ಕೂಡ ಡೀಸೆಲ್ ವೆಹಿಕಲ್ ಸಿಗ್ತೈತೆ ನೆಕ್ಸ್ಟ್ ಕಾರ್ಸ್ ಅಲ್ಲಿ. ಬಂಪರ್ ಆಫರ್ ಅಂತಾನೆ ಹೇಳ್ಬೋದು.
ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಇನ್ಶೂರೆನ್ಸ್ ಕೂಡ ನಾನು ಕಟ್ಕೊಡ್ತೀನಿ.
ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀರಾ?
ಹೌದು.
ಅಂಡ್ ಇಲ್ಲೊಂದು I ten ಇದೆ, ಅದು ಕೂಡ ಇದು C N G plus petrol sir ಇದು?
ಸರಿ, ಹೌದು sir.
L P G.
L P G plus petrol, two thousand twelve ಮಾಡಲು, ಓನರ್ ಮಾತ್ರ ಥರ್ಡ್ ಓನರ್ ಆಗಿದೆ.
Okay
ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗೈತೆ. A ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು ಪವರ್ ವಿಂಡೋ, ಒಳ್ಳೆ ಲೆದರ್ ಸೀಟ್ಸ್, ಗಾಡಿನೂ ಕೂಡ ಅದೇ ರೀತಿ ಟೇಸ್ಟ್ ಆಗಿ ಐತೆ ಗಾಡಿ ಮಾತ್ರ.
sir, ಈ ಗಾಡಿ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದೀರಾ?
ಸರ್, ಇದು ಬಂದು ಎರಡು ಲಕ್ಷದ ಅರವತ್ತೈದು ಸಾವಿರ ಇದೆ ಕಸ್ಟಮರ್ ಕೋಟಿಂಗು. ಒಂದ್ ಎರಡು ಲಕ್ಷದ ನಲವತ್ತೈದು ಸಾವಿರ ಮಾಡೋಣ sir.
Two lakh forty five ತೌಸಂಡ್ಗೆ ನಿಮ್ಗೆ L P G L P G ಇರೋ ಗಾಡಿ ಸಿಗ್ತೈತೆ ನಿಮ್ಗೆ.
Forty five thousand final ಆಗುತ್ತೆ ಅದು.
ಅಪೋಲೋ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಅಂಡ್ ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ನೀಟ್ ಆಗಿದೆ, ನೋಡ್ತಾ ಇರ್ಬೋದು.
ಸರ್, ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ.
ಸೊ ನೋಡ್ತಾ ಇರ್ಬೋದು,
ಔಟ್ ಸೈಡ್ ಅಂತಲ್ಲ, ಇನ್ಸೈಡ್ ಕೂಡ ನೋಡಿ, ಗಾಡಿ ತುಂಬಾ ಚೆನ್ನಾಗಿದೆ.
ಟೆನ್ ಇಂಚ್ ಅಡಿಷನಲ್ ಆಗಿ ಟಚ್ ಸ್ಕ್ರೀನ್ ಬರ್ತೈತೆ, power steering, leather interiors, A C ಎಲ್ಲ ಬರುತ್ತೆ. ಅಂಡ್ ಎಲ್ ಪಿ ಜಿ ಅಲ್ಲೂ ಒಳ್ಳೆ ಮೈಲೇಜ್ ಬರುತ್ತೆ, ಪೆಟ್ರೋಲ್ ಅಲ್ಲೂ ಒಳ್ಳೆ ಮೈಲೇಜ್ ಬರುತ್ತೆ. ಅಂಡ್ ಸರ್, ಏನ್ ಹೇಳಿದ್ರು? Two lakh
sir, ಇದು final to final two forty five ಆಗುತ್ತೆ.
two forty five final.
ಹೌದು.
Mahindra three U V T U V three hundred sir ಇದು?
ಹೌದು ಸರ್.
ಎಷ್ಟು ಚೆನ್ನಾಗಿದೆ? ಯಾವ್ದು ಸರ್ ಮಾಡ್ಲು?
ಏಯ್ಟ್ ಏಯ್ಟೀನ್ ಮಾಡಲು, single owner, five seater vehicle.
okay
ಅದರಲ್ಲೂ ಎರಡು ಬೇಬಿ ಸೀಟ್ ಫಿಟ್ಟಿಂಗ್ ಆಗಿದೆ.
ಓಕೆ
ಗಾಡಿ ತುಂಬಾ ಚೆನ್ನಾಗಿದೆ. ಓಡಿರೋದು ಇಪ್ಪತ್ತೇಳು ಸಾವಿರ ಕಿಲೋಮೀಟರ್.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
ಸರ್, ಗಾಡಿ ತುಂಬಾ ಚೆನ್ನಾಗಿದೆ. ಬನ್ನಿ ಸರ್, ಒಂದು ಆರು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡೋಣ.
ಸರ್, ಫೈನಲ್ ಟು ಫೈನಲ್ ಏನಾರ?
ಫೈನಲ್ ಟು ಫೈನಲ್ ಬಂದು ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಡೋಣ sir.
Six lakh fifty thousand.
ಹೌದು.
ಸೊ ನೋಡ್ತಾ ಇರ್ಬೋದು T U V three hundred.
A C, power steering, power window, mag wheel, air bag ಎಲ್ಲ ಬರುತ್ತೆ ಸರ್ ಇದು.
ಸೊ ನೋಡ್ತಾ ಇರ್ಬೋದು, ಒಳಗಡೆ ಇಂಟೀರಿಯರ್ಸ್ ಎಲ್ಲ ಈ ತರ ಇದೆ ನಿಮ್ಗೆ. ತುಂಬಾನೇ ಪ್ರೀಮಿಯಂ ಆಗಿದೆ ಗಾಡಿ ಎಲ್ಲ, ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು ಸೆವೆನ್ ಸೀಟರ್ ಬರುತ್ತೆ ನಿಮ್ಗೆ. ಎರಡು ಏರ್ ಬ್ಯಾಗ್ ಬರುತ್ತೆ, ಒಂದು ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ ಅಂಡ್ ಎರಡು ಬೇಬಿ ಸೀಟ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಸ್ಮಾಲ್ ಅಡಲ್ಟ್ಸ್ ಅಥವಾ ಚಿಕ್ಕ ಮಕ್ಕಳಾದ್ರೆ ಆರಾಮಾಗಿ ಕುತ್ಕೋಬಹುದು ಹಿಂದ್ಗಡೆ. ಅಂಡ್ ಅಥವಾ ಮರ್ಚ್ಬಿಟ್ಟು ದೊಡ್ಡ ಬೂಟ್ ಸ್ಪೇಸ್ ತರ ಮಾಡ್ಕೊಬಹುದು. ಅಂಡ್ ಸರ್, ಈ ಗಾಡಿಗೆ ಎಷ್ಟು ಲೋನ್ ಆಗುತ್ತೆ?
ಸರ್, ಇದು ಬಂದು ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ.
ಸರ್, ಏನ್ ಹೇಳಿದ್ದು? ಇನ್ನೊಂದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಪ್ರೊಫೈಲ್ ಚೆನ್ನಾಗಿದ್ರೆ eighty percent loan ಮಾಡ್ಕೊಡೋಣ Sir.
Final price?
ಇದು ಫೈನಲ್ ಟು ಫೈನಲ್ ಬಂದು ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಅಂಡ್ ಅದೇ ತರ ಬ್ರಿಜಾ ಬ್ರಿಜಾ ಅಂತ ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಾರೆ. ಬ್ರಿಜಾ, ಅದು ಕೂಡ ಮಿಡಿಲ್ ವೇರಿಯಂಟ್, ಸೈಡ್ ಕ್ಲಾಡಿಂಗ್ ಎಲ್ಲ ಇದೆ, ಅದು ಕೂಡ ಡೀಸೆಲ್ ಕಾರು.
ಸರ್, ಇದು ಬಂದು ಸಿಕ್ಸ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, L D I, A C, power steering, ಎರಡು ಪವರ್ ವಿಂಡೋ ಮಾತ್ರ ಬರುತ್ತೆ.
Okay ಓಕೆ ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ.
ಒರಿಜಿನಲ್ ಇದೆ ಗಾಡಿ. ಒರಿಜಿನಲ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ.
ಸಿಂಗಲ್ ಏರ್ ಬ್ಯಾಗು, ಎರಡು ಪವರ್ ಸ್ಟೇರಿಂಗ್ ಬರುತ್ತೆ, ಸಾರಿ, ಎರಡು ಪವರ್ ವಿಂಡೋ ಬರುತ್ತೆ, single air bag, power power steering. And ಅದು ಕೂಡ ಇದು mainly diesel vehicle, L D I ಗಾಡಿ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಇದು.
ಸರ್, ಸಿಕ್ಸ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ
ಸರ್, ಬಜಾರಲ್ಲಿ ಇದು ಐದು ಲಕ್ಷದ ಎಪ್ಪತ್ತೈದು, ಆರು ಲಕ್ಷ ಹೇಳ್ತಾರೆ ಸರ್. ನಾವು ಬರೀ ಐದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ.
ಐದ್ ಲಕ್ಷ ಐವತ್ತೈದು ಸಾವಿರಕ್ಕೆ.
ಐದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಸಿಕ್ಸ್ಟೀನ್ ಸಿಂಗಲ್ ಓನರ್ ಗಾಡಿ ನಾವು ಕೊಡ್ತೀವಿ.
ಸಿಕ್ಸ್ಟೀನ್ ಮಾಡಲು ಡೀಸೆಲ್ ವೆಹಿಕಲ್.
ಹೌದು, ಖಂಡಿತ.
ಅಂಡ್ ಅದೇ ತರ ಇಲ್ಲೊಂದು ಸ್ವಿಫ್ಟ್.
ಸರ್, SWIFT Dzire ಇದು. ಫಿಫ್ಟೀನ್ ಮಾಡಲು, single owner, V X I.
Okay
A C, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ. ಗಾಡಿ ಚೆನ್ನಾಗಿದೆ. ಕಡಿಮೆ ರೇಟಲ್ಲಿ ಕೊಡೋಣ ಸರ್.
ಒಂದು ಏನ್ ಪ್ರೈಸ್?
ಸರ್, ಇದು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಕೋಟಿಂಗ್ ಇದೆ. ಬನ್ನಿ ಸರ್, ಬರೀ ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ.
ಫೋರ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ.
ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಫಿಫ್ಟೀನ್ ಮಾಡಲು ಸಿಂಗಲ್ ಓನರ್ ಗಾಡಿ ಕೊಡ್ತೀನಿ.
ಅದು ಕೂಡ Dzire diesel vehicle?
ಇಲ್ಲ sir, petrol ಗಾಡಿ, V X I.
Petrol vehicle, V X I. Okay okay so ನಿಮ್ಗೆ ಟೈರ್ ಕಂಡೀಷನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದೌದು.
ಅಂಡ್ ಅದೇ ತರ ನೋಡ್ತಾ ಇರ್ಬೋದು, ಸಿಲ್ವರ್ ಕಲರ್, ನಿಮ್ಗೆ ಬೂಟ್ ಸ್ಪೇಸ್ ಜಾಸ್ತಿ ಬರುತ್ತೆ. ಒಳಗಡೆ ಇಂಟೀರಿಯರ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. ಗಾಡಿ ಎಲ್ಲ ಈ ತರ ಇದೆ. ಓಕೆ, ಅಂಡ್ ಇಲ್ಲೊಂದು ಡಸ್ಟರ್ ಇದೆ, ಹೇಳಿ ಸರ್.
ಸರ್, ಡಸ್ಟರ್ ಬಂದು fourteen fifteen fourteen fifteen one ten P S, A C, power steering, power window, mag wheel, air bag, back wiper, defogger ಎಲ್ಲ ಬರುತ್ತೆ.
okay
ಗಾಡಿ ಕೂಡ ಗುಡ್ ಕಂಡೀಷನ್ ಆಗಿದೆ. ರೀಪ್ಲೇಸ್ಮೆಂಟ್ ಯಾವುದಿಲ್ಲ ಸರ್. ಒಂದು ಲಕ್ಷ ಓಡಿದೆ, ಜೆನ್ಯೂನ್ ಮೀಟರ್ ಸರ್. ಇದು ಬಂದು ಒಂದು ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಸರ್, ಇದು ಏಯ್ಟಿ ಫೈವ್ ಪಿ ಎಸ್ ಅಲ್ಲ?
One ten P S.
One ten P S.
One ten P S. ಗಾಡಿ ಗುಡ್ ಕಂಡೀಷನ್ ಆಗಿದೆ ಸರ್.
ಸೊ ನೋಡ್ತಾ ಇರ್ಬೋದು, one ten P S, super colour. So ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಇವನ್ ಇಂಟೀರಿಯರ್ಸ್
ಸರ್, ಒಂದು ಸಣ್ಣ ಪುಟ್ಟ ಬ್ರಷ್ ಟಚ್ ಅಪ್ ಕೂಡ ಆಗಿಲ್ಲ. ಗಾಡಿ ತುಂಬಾ ಚೆನ್ನಾಗಿದೆ.
ಸರ್, ನಿಮ್ಗೆ air bag and leather interiors ಎಲ್ಲ ಇದೆ ಗಾಡಿ. ಸೊ ನಿಮ್ಗೆ ಆಲ್ಮೋಸ್ಟ್ ಒಳ್ಳೆ ಲೋನ್ ಆಗುವಂತ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಒಳ್- ದೊಡ್ಡ ಬೂಟ್ ಸ್ಪೇಸ್ ಕೂಡ ಸಿಗುತ್ತೆ ನಿಮ್ಗೆ.
ಕಲರ್ ಕಲರ್ ಕೂಡ ಒಳ್ಳೆ ಸೆಲೆಕ್ಷನ್ ಕಲರ್ ಸರ್ ಇದು.
R X L variant diesel car. Sir, ಏನ್ ಹೇಳಿದ್ದು ಪ್ರೈಸ್ ಇದು?
ಫೋರ್ ವೀಲ್ ಡ್ರೈವ್ ಇದು. ಗಾಡಿ ತುಂಬಾ ಚೆನ್ನಾಗಿದೆ.
ಸರ್, ಇದು ಫೋರ್ ವೀಲ್ ಡ್ರೈವ್.
ಹೌದೌದು ಸರ್, ಇದು ನಾಲ್ಕು ಲಕ್ಷದ ಐವತ್ತೈದು ಸಾವಿರ ಕೋಟಿಂಗ್ ಇದೆ.
Okay
sir ಬನ್ನಿ ಸರ್, ಇನ್ನೊಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡೋಣ.
okay sir.
Four forty five ಮಾಡ್ಕೊಡೋಣ sir.
Four lakh forty five thousand ನಿಮ್ಗೆ four wheel drive ಗಾಡಿ ಸಿಗ್ತೈತೆ.
forty five thousand ಮಾಡ್ಕೊಡೋಣ
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಫೋರ್ ವೀಲ್ ಡ್ರೈವ್. ಸೊ ನಿಮ್ಗೆ ಫೋರ್ ವೀಲ್ ಡ್ರೈವ್ ಈ ತರ ಬರುತ್ತೆ ಒಳಗಡೆ ಇಂಟೀರಿಯರ್ಸ್ ಎಲ್ಲ. ಅಂಡ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. A B S, air bag, dash cam ಕೂಡ ಇದೆ. ಅಂಡ್ ಅದೇ ತರ ಇಲ್ಲೊಂದು ಸಿಯಾಜ್ ಇದೆ.
ಸರ್. ಸಿಯಾಸ್ ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಸೆಕೆಂಡ್ ಓನರು, ಡೆಲ್ಟಾ, ಪೆಟ್ರೋಲ್ ಗಾಡಿ.
ಓಕೆ
ಗಾಡಿ ಚೆನ್ನಾಗಿದೆ, ಕ್ಲಾಸ್ ಆಗಿದೆ ಗಾಡಿ. ಫೋರ್ಟೀನ್ ಮಾಡಲು, second owner, A C, power steering, power window ಎಲ್ಲ ಬರುತ್ತೆ.
okay ಎಲ್ಲ ಬರುತ್ತೆ.
ಗಾಡಿ ತುಂಬಾ ಚೆನ್ನಾಗಿದೆ ಸರ್, ನೀಟಾಗಿದೆ. ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಬಿಟ್ರೆ ರೀಪ್ಲೇಸ್ಮೆಂಟ್ ಯಾವುದೂ ಇಲ್ಲ.
ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
ಸರ್ ಫೈನಲ್ ಪ್ರೈಸ್ ಬಂದು ಐದು ಲಕ್ಷದ ಅರವತ್ತೈದು ಸಾವಿರ.
ಓಕೆ,
ಬನ್ನಿ ಸರ್, ಐದು ಲಕ್ಷದ ನಲವತ್ತೈದು ಸಾವಿರ ಕೊಡೋಣ ಸರ್.
ಐದು ನಲವತ್ತೈದುಗೆ ಫೈನಲ್.
ಐದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಕೊಡೋಣ
ಸೊ ಇಲ್ಲೊಂದು ಟೊಯೋಟಾ ಕ್ಯಾಮ್ರಿನಾ ಸರ್ ಇದು?
ಸರ್. ಕೊರೋಲಾ ಆಲ್ಟಿಸು, ಕೊರೋಲಾ ಆಲ್ಟಿಸು ತುಂಬಾ ಜನ ಸಡನ್ ಗಾಡಿ ನಮ್ಗೆ ಆಟೋಮೆಟಿಕ್ ಬೇಕು ಅಂತಾರೆ.
ಆಲ್ಟಿಸ್. ಓಕೆ, ಹೌದೌದು, ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ luxury car
ನೋಡಿ ಸರ್, ಬನ್ನಿ ಸರ್, ನಾನು ಕೊಡ್ತೀನಿ. Luxury car, A C, power steering, power window, mag wheel, air bag ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ.
ಅದರಲ್ಲೂ ಫ್ರೆಶ್ ಅಪ್ಸ್ ಇದೆ. ಟೂ ತೌಸಂಡ್ ನೈನ್ ಮಾಡಲು, ಟೂ ತೌಸಂಡ್ ನೈನ್ ಮಾಡಲು, ಓನರ್ ಮಾತ್ರ ಥರ್ಡ್ ಓನರ್ ಆಗಿದೆ ಸರ್.
ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್ ಕೊಡೋಣ ಸರ್. ಈ ಸೀಟ್ ಕವರ್ ಸ್ವಲ್ಪ ಡ್ಯಾಮೇಜ್ ಇದೆ ಬಿಟ್ರೆ ಗಾಡಿ ಮಾತ್ರ ಚೆನ್ನಾಗಿದೆ. ಸೀಟ್ ಕವರ್ ಬೇಕು ಅಂದ್ರೆ ನಾನು ಹಾಕ್ಸ್ಕೊಡ್ತೀನಿ ಸರ್.
ಓಕೆ, ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ರ?
ಇದು ಬಂದು ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಎರಡು ನಲ್ವತ್ತು
ಎರಡು ನಲವತ್ತು. ಬನ್ನಿ ಸರ್, ಇನ್ನೂ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ.
ಹೆಚ್ಚು ಕಡಿಮೆ ಆಗುತ್ತೆ. ಓಕೆ,
ಸೀಟ್ ಕವರ್ ಹಾಕ್ಸ್ಕೊಡ್ತೀನಿ ನೋಡಿ, ಸೀಟ್ ಕವರ್ ಸ್ವಲ್ಪ ಡ್ಯಾಮೇಜ್ ಇದೆ.
ಸೀಟ್ ಕವರ್ ಸ್ವಲ್ಪ ಡ್ಯಾಮೇಜ್ ಇದೆ ನಿಮ್ಗೆ, ಸೀಟ್ ಕವರ್ ಕೂಡ ಮಾಡ್ಕೊಟ್ಬಿಡ್ತಾರೆ.
ಸೀಟ್ ಸೀಟ್ ಕವರ್ ಕೂಡ ನಾನು ಮಾಡಿಸ್ಕೊಡ್ತೀನಿ ಸರ್.
ಸೊ ಇದು ಪ್ರೀಮಿಯಂ ಲಕ್ಸುರಿ ಕಾರು.
ಸರ್ ಗಾಡಿ ಗುಡ್ ಕಂಡೀಷನ್ ಗಾಡಿ. ಟ್ವೆಂಟಿ ಟ್ವೆಂಟಿ ನೈನ್ ವರೆಗೂ ಎಫ್ ಸಿ ಇದೆ.
ಟೊಯೋಟಾ ಅಂದ್ರೇನೆ ನಾಲ್ಕರಿಂದ ಐದು ಲಕ್ಷ ಕಿಲೋಮೀಟರ್ ಆರಾಮಾಗಿ ಹೋಗುವಂತ vehicle.
ಖಂಡಿತ ಆರಾಮಾಗಿ ಓಡಿಸ್ಬೋದು ಸರ್. ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ with Seat cover ಮಾಡಿಸ್ಕೊಡ್ತೀನಿ
Seat cover. And WagonR ಇದೆ, ಹೇಳಿ ಸರ್.
ಸರ್. ವ್ಯಾಗನರ್ ಬಂದು two thousand ten eleven L X I, A C, power steering, ಎರಡು ಪವರ್ ವಿಂಡೋ ಬರುತ್ತೆ. ಓಡಿರೋದು ಬಂದು ಬರೀ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿರೋದು.
ಓಕೆ
ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ, ಶೋರೂಮ್ ಟೇಸ್ಟ್ ಅಲ್ಲಿ ಐತೆ ಗಾಡಿ ಸರ್. ಇದು ಬಂದು ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಸರ್, ಬರೀ two lakh sixty five thousand,
ಹೌದು ಸರ್, ಓಡಿರೋದೇ ಬರೀ ಇಪ್ಪತ್ನಾಲ್ಕು ಸಾವಿರ. ಬೇಕಾದ್ರೆ ನೀವು ಚೆಕ್ ಮಾಡಿ
ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ಕಾರು. ಅಂಡ್ ಪ್ರೈಸ್ ಕೂಡ ನಿಮ್ಗೆ ಸೂಪರ್ ಆಗಿದೆ. ಏನ್ ಹೇಳಿ ಸರ್ ಪ್ರೈಸ್?
ಸರ್. ಎರಡು ಲಕ್ಷದ ಅರವತ್ತೈದು ಸಾವಿರ. ಬನ್ನಿ ಸರ್, ಇನ್ನೊಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ
ಎರಡು ಲಕ್ಷದ ಅರವತ್ತೈದು ಸಾವಿರಕ್ಕೆ ನಿಮ್ಗೆ ಈ ತರ ಗಾಡಿ ಸಿಗದೇ ಇಲ್ಲ.
ಸರ್.
ನೋಡ್ತಾ ಇರ್ಬೋದು, ಬರೀ ಟ್ವೆಂಟಿ ಫೋರ್ ತೌಸಂಡ್ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು.
ಓಡಿರೋದೇ ಬರೀ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್. ನಿಮ್ಗೆ ಡೌಟ್ಸ್ ಇತ್ತಾ ಚೆಕ್ ಮಾಡಿಸ್ಕೊಳ್ಳಿ.
Sir, two lakh sixty five
ಹಾಂ, ಸಿಕ್ಸ್ಟಿ ಫೈವ್, ಒಂದು ಫಿಫ್ಟಿ ಫೈವ್ ಮಾಡೋಣ.
two lakh fifty five thousand ನಿಮ್ಗೆ ಫೈನಲ್.
ಫಿಫ್ಟಿ ಫೈವ್ ತೌಸಂಡ್ ಮಾಡ್ಕೊಡೋಣ.
ಸೊ ಇದರಲ್ಲಿ ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ ಎರಡು. ಅಂಡ್ ನೋಡ್ತಾ ಇರ್ಬೋದು, ನಿಮ್ಗೆ ಅಡ್ರೆಸ್ ಕೂಡ ಬರ್ತೈತೆ ನಿಮ್ಗೆ ಗಾಡಿಯಲ್ಲಿ. ಗಾಡಿ ತುಂಬಾನೇ ಪ್ರೀಮಿಯಂ ಆಗಿದೆ. ಗಾಡಿ ಎಲ್ಲೂ ಸ್ಕ್ರಾಚ್ ಡೆಂಟ್ ಇಲ್ಲ. ಶೋರೂಮ್ ಇಂದ ತಂದು ಹಿಂಗೆ ನಿಲ್ಸ್ತಾ ಇದ್ದಾರೆ, ಆ ತರ ಮೇಂಟೆನೆನ್ಸ್ ಮಾಡಿದ್ದಾರೆ. ಬರೀ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು.
ಖಂಡಿತ ಖಂಡಿತ ಬೇಕಾದ್ರೆ check ಮಾಡಿಸ್ಕೊಳ್ಳಿ.
Two lakh fifty five thousand final.
Two lakh fifty five thousand, ಅದರಲ್ಲೂ ಇನ್ನೊಂದು ಐದು ಸಾವಿರ ಕಮ್ಮಿ ಮಾಡಿ ಅಂದ್ರೂ ಕೂಡ ನಾನು ಮಾಡ್ಕೊಡ್ತೀನಿ.
Two forty five final.
Two ಫಿಫ್ಟಿಗೆ ನಾನು ಮಾಡ್ಕೊಡ್ತೀನಿ.
Round figure.
Round figure.
So ಇಲ್ಲೊಂದು ಸ್ಯಾಂಟ್ರೋ ಇದೆ, ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಸ್ಯಾಂಟ್ರೋ ಇದು.
ಸರ್, ಸ್ಯಾಂಟ್ರೋ ಬಂದು ಟೂ ತೌಸಂಡ್ ಏಯ್ಟೀನ್ ಮಾಡಲು, single owner, Magna.
Okay.
A C, power steering, power window, ಒಂದು ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ. ಗಾಡಿ ಚೆನ್ನಾಗಿದೆ. ಸಣ್ಣ ಪುಟ್ಟ, ಇದು ಕೂಡ ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ.
ಓಕೆ.
ತಗೊಂಡೋಗಿ ಬೈಕೊಳ್ಳೋದು ಬೇಡಿ ಕಸ್ಟಮರ್. ಯಾಕೆ ಅಂತಂದ್ರೆ ಇರೋದೆಲ್ಲ ಓಪನ್ ಆಗಿ ಹೇಳ್ಬಿಟ್ರೆ ಅವರು ಖುಷಿಯಿಂದ ತಗೊಂಡೋಗ್ತಾರೆ. ಮೈನ್ ಸರ್ ಅದೇನೆ.
ಹೌದೌದು
ಒಂದು ಶೋರೂಮ್ ಹೋದ್ರೆ ಕೆಲವರು ಟಚ್ ಅಪ್ ಆಗಿರೋದು ಕೂಡ ಹೇಳಲ್ಲ. ನಮ್ಮ ಶೋರೂಮ್ ಅಲ್ಲಿ ಬಂದ್ರೆ ಅದು ಏನ್ ಕೆಲಸ ಆಗಿದೆ ಅಂತಾನು ಕೂಡ ನಾನು ಓಪನ್ ಆಗಿ ಹೇಳ್ತೀನಿ.
ಸರಿ, ಒಂದು ಫೈನಲ್
ಸರ್, ಇದು ಮೂರು ಲಕ್ಷದ ಐವತ್ತು ಸಾವಿರ. ಫೈನಲ್ ಟು ಫೈನಲ್ ಬಂದು ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಮಾಡೋಣ.
ಮೂರ್ ಲಕ್ಷ ಮೂವತ್ ಸಾವಿರಕ್ಕೆ ನಿಮ್ಗೆ ಸ್ಯಾಂಟ್ರೋನ ಕೊಡ್ತಿದ್ದಾರೆ.
Eighteen single owner.
Eighteen ಮಾಡಲು, single owner, touch screen, power steering, power window, leather interiors ಎಲ್ಲ ಬರುತ್ತೆ. ಗಾಡಿ ಬಂದ್ಬಿಟ್ಟು ಗ್ರೇ ಕಲರ್ ಈ ತರ ಇದೆ ನಿಮ್ಗೆ. ಬ್ರ್ಯಾಂಡ್ ನ್ಯೂ ಸ್ಯಾಂಟ್ರೋ, ಹಳೆ ಸ್ಯಾಂಟ್ರೋ ಅಲ್ಲ. ಅಂಡ್ ಇಲ್ಲೊಂದು ಕ್ವಿಡ್, ಮಾಡ್ಲು, ಫೈನಲ್ ಪ್ರೈಸ್?
ಸರ್, ಕ್ವಿಡ್ ಬಂದು ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸಿಂಗಲ್ ಓನರ್, ಅದರಲ್ಲೂ ಕ್ಲೈಂಬರ್.
ಓಕೆ.
ಓಡಿರೋದು ಬಂದು ಬರೀ ಇಪ್ಪತ್ತೆಂಟು ಸಾವಿರ kilometre. A C, power steering, power window, mag wheel, air bag ಎಲ್ಲ ಬರುತ್ತೆ. ಗುಡ್ ಕಂಡೀಷನ್ ಗಾಡಿ.
ಸರಿ, ಗಾಡಿಗೆ ಒಂದು ಫೈನಲ್ ಪ್ರೈಸ್?
ಸರ್, ಇದು ಬಂದು ಮೂರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
Three lakh ninety thousand final.
Three lakh ninety thousand final. ಬನ್ನಿ ಸರ್, ಇನ್ನೂ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಸೊ ಇಲ್ಲೊಂದು
ತ್ರೀ ಏಯ್ಟಿ ಕೊಟ್ಬಿಡೋಣ ಬಿಡಿ.
Sir, three lakh eighty thousand.
ಹೌದು.
ಸರ್, ಇಲ್ಲೊಂದು ಇದಿದೆ, ಆಲ್ಟ್ ಇದು.
Grand i ten.
Hyundai I ten Grand.
Sir, Grand i ten, eighteen ಮಾಡಲು, ಸಿಂಗಲ್ ಓನರ್, ಬರೀ ಎಪ್ಪತ್ತು ಸಾವಿರ ಓಡಿದೆ. ಗಾಡಿ ತುಂಬಾ ಚೆನ್ನಾಗಿದೆ, ಸಿಂಗಲ್ ಓನರ್ ಗಾಡಿ.
ಓಕೆ.
ಸರ್, ಇದು ಬಂದು ಒಂದು ಫೋರ್ ಏಯ್ಟಿ ಫೈವ್, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ. ನೋಡಿ ಸರ್, ಗ್ಲಾಸ್ ಹೋಗಿದೆ, ಗ್ಲಾಸ್ ಹೊಡೆದಾಗಿದೆ. ನಾನು ಗ್ಲಾಸ್ ಏನು ಕೊಡ ಹಾಕ್ಸಿಲ್ಲ ಅಂತಂದ್ರೆ ಬಂದು ಕಸ್ಟಮರ್ ಚೆಕ್ ಮಾಡಿದ್ರೆ ಗ್ಲಾಸ್ ಚೇಂಜ್ ಆಗಿದೆ, ಆಕ್ಸಿಡೆಂಟ್ ಆಗಿತ್ತು ಅಂತಾರೆ. ಅದಕ್ಕೆ ಕಸ್ಟಮರ್ ಮುಂದೆ.
ಹೌದು, ಹೌದು. ಆಕ್ಸಿಡೆಂಟ್ ಆಗಿಲ್ಲ, ಬರೀ ಗ್ಲಾಸ್ ಮಾತ್ರ ಡ್ಯಾಮೇಜ್ ಆಗಿದೆ.
ಹೌದೌದು, ಎಲ್ಲ ರಿಪ್ಲೇಸ್ಮೆಂಟ್ ಕೂಡ ಯಾವ್ದಿಲ್ಲ, ಗಾಡಿ ಒರಿಜಿನಾಲಿಟಿ ಇದೆ.
ಸೊ ಪ್ರೀಮಿಯಂ ಆಗಿದೆ. ಒಳಗಡೆ ಇಂಟೀರಿಯರ್ಸ್ ಮಾತ್ರ ನಿಮ್ಗೆ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ. Steering mounted controls, power steering, power window, leather interiors, mirror adjustable ಎಲ್ಲ ಬರುತ್ತೆ. ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್ ಇದು. ಪೆಟ್ರೋಲ್ ವೆಹಿಕಲ್ ಅಲ್ವಾ ಸರ್?
ಹಾ, ಪೆಟ್ರೋಲ್ ವೇರಿಯಂಟ್.
ಸರ್, ಈ ಗಾಡಿಗೆ ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ.
ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಕೊಡೋಣ ಸರ್.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ಕ್ವಿಡ್ ಇದೆ.
ಸರ್, ಕ್ವಿಡ್ ಅಲ್ಲಿ ಬಂದು R X L, A C, power steering ಮಾತ್ರ ಬರುತ್ತೆ, ಪವರ್ ವಿಂಡೋ ಬರಲ್ಲ.
ಓಕೆ.
ಎಂಬತ್ತೊಂದು ಸಾವಿರ ಓಡಿದೆ, ಜೆನ್ಯೂನ್ ಮೀಟರ್. ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇದು ಫೈನಲ್ ಟು ಫೈನಲ್ ಬಂದು ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.